ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ತುಂಬ ವಿಶೇಷವಾಗಿರುವಂತಹ aloevera ಹೂ ಬಗ್ಗೆ ನಾನಿಲ್ಲಿ ವಿಡಿಯೋ ಮಾಡಿದ್ದೀನಿ. ಇದು ನಮ್ಮ ಮನೆಯಲ್ಲಿ ಬಿಟ್ಟಿರುವಂತಹ aloevera ಹೂವು ಜೊತೆಗೆ ಆಲೂವೆರಾದಲ್ಲಿ ಸೀಡ್ಸ್ ಕೂಡ ಬಿಡುತ್ತೆ. ಇದು ನಿಮಗೆ ಗೊತ್ತಿದೆಯಾ? ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಆಲೂವೆರಾದಲ್ಲಿ ಸೀಡ್ಸ್ ಬಿಡುತ್ತಾ ಅಂತ ಕೇಳ್ತಾರೆ, ಆದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಬಿಡುತ್ತೆ. ನೋಡಿ, aloevera ತುಂಬ ಹಳೇದಾದ ಗಿಡಗಳಲ್ಲಿ ಈ ರೀತಿಯಲ್ಲಿ ನಮಗೆ ಸೀಡ್ಸ್ ಅಥವಾ ಹೂವು ಕಾಣ್ಬರುತ್ತೆ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ಗಿಡಗಳಲ್ಲಿ ಬರೋಲ್ಲ, ತುಂಬ ಹಳೆ ಗಿಡಗಳಲ್ಲಿ ಬರುತ್ತೆ. ನೋಡಿ, ನಾನು ಒಂದು ನಾಲ್ಕು aloevera ಗಿಡಗಳನ್ನ ನಾನಿಲ್ಲಿ ಹಾಕಿದ್ದೀನಿ. ಎಲ್ಲದರಲ್ಲೂ ಕೂಡ ಅಟ್ ಎ ಟೈಮಲ್ಲೇ ಹೂ ಬಿಟ್ಟಿದೆ. ಇದು ವರ್ಷದಲ್ಲಿ ಒಂದು ತ್ರೀ ಫೋರ್ ಟೈಮ್ಸ್ ಆದರೂ ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟಾಗ ನನಗೆ ಅದನ್ನು ನೋಡೋಕ್ಕೆ ಕೂಡ ತುಂಬ ಖುಷಿಯಾಗುತ್ತೆ. ತುಂಬ ಜನ ಹೂ ಬಿಟ್ಟಿರೋದನ್ನ ನೋಡಿ ಅದನ್ನು ಕಟ್ ಮಾಡಿ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾರೆ. ಬಟ್ ನಾನು ಅದನ್ನು ಕಟ್ ಮಾಡೋಕ್ಕೆ ಹೋಗಲ್ಲ, ಏಕಂತಂದರೆ ಅದರಲ್ಲಿ ಸೀಡ್ಸ್ ಬಿಡುತ್ತೆ. ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡಿ ಅದನ್ನು ಹಾಗೆ ಬಿಡ್ತೀನಿ. ಆ ಸೀಡ್ಸ್ನ ನಾವು ನಾವು ದೇವ್ರ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ತುಂಬ ಜನ ಹೇಳ್ತಾರೆ. ಬಟ್ ನಾನು ಅದನ್ನು ಗಿಡಗಳನ್ನ ಮತ್ತೆ aloevera ಪ್ಲ್ಯಾಂಟ್ನ ಬೆಳೆಯೋದಕ್ಕೆ ಅದನ್ನು ಯೂಸ್ ಮಾಡ್ಕೊತೀನಿ. aloevera ತುಂಬ ಜನ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿಗಳನ್ನ ಹೋಗ್ಸೋದಕ್ಕೋಸ್ಕರ aloevera ಗಿಡ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. aloevera ಸೀಡ್ಸು ನೋಡಿ ಈ ರೀತಿಯಲ್ಲಿ ಒಣಗಿದ ನಂತರ ನಾನು ಅದನ್ನು ಎತ್ತಿಟ್ಕೊತೀನಿ. ತುಂಬ ಖುಷಿ ಆಗುತ್ತೆ ನನಗೆ ಅದನ್ನು ನೋಡೋದಕ್ಕೂ ಕೂಡ. ಅದರಿಂದ ಮತ್ತೆ ನಾವು ಒಂದು ಪಾಟಲ್ಲಿ ಮಣ್ಣು ಹಾಕಿ ಅದಕ್ಕೆ ಈ ಸೀಡ್ಸ್ನ ಹಾಕೋದ್ರಿಂದ ಮತ್ತೆ ನಿಮಗೆ aloevera ಬರುತ್ತೆ ಅಂತ ನಾನು ಕೂಡ ಟ್ರೈ ಮಾಡಿದ್ದೀನಿ. ಹಾಗೆಯೇ ತುಂಬ ಜನ ಹೇಳೋ ಥರ aloevera ಸೀಡ್ಸ್ನ ದುಡ್ಡಿಡುವ ಜಾಗದಲ್ಲಿ ಇಡೋದ್ರಿಂದ ನಮಗೆ ಹೆಚ್ಚು ಧನಾಭಿವೃದ್ಧಿ ಆಗುತ್ತೆ, ಲಕ್ಷ್ಮೀ ಕಟಾಕ್ಷ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಆಲೋವೆರಾನ ಆಯುರ್ವೇದಿಕಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ಹೇರ್ ಕೇರ್ಗಾಗಿರ್ಬೋದು, ಸ್ಕಿನ್ ಕೇರ್ಗಂತೂ ತುಂಬಾ ಒಳ್ಳೆಯದು. ಮನೇಲೇ ಕೂಡ ನಾವು ಈ ಜೆಲ್ನ ಆರಾಮಾಗಿ ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬಹುದು. ಇದರಲ್ಲಿ vitamin A, B one, B six, B twelve, C, E ಈ ಥರ ತುಂಬ ವಿಟಮಿನ್ಸ್ಗಳು ಹೇರಳವಾಗಿರೋದ್ರಿಂದ ಇದು ತುಂಬಾ ಹೆಲ್ತ್ ಬೆನಿಫಿಟ್ ಕೂಡ ಇದೆ ಇದರಲ್ಲಿ. ಹಾಗೆ ನಾವು ಕೂಡ ಮನೆಯಲ್ಲೇ ಸುಲಭವಾಗಿ ಇದನ್ನು ಯೂಸ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮ ವಾತಾವರಣವನ್ನು ಶುದ್ಧೀಕರಿಸೋದ್ರಲ್ಲೂ ಕೂಡ ಇದು ತುಂಬಾ ಹೆಲ್ಪ್ಫುಲ್ಲಾಗಿದೆ aloevera ಗಿಡ. ಇದರ ಬೆನಿಫಿಟ್ಗಳಂತೂ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ ಅಲ್ವಾ. ಹಾಗೆ ನಾನಿಲ್ಲೊಂದು ಪುಟ್ಟದಾಗಿರುವಂಥ ಪಕ್ಷಿಗೂಡನ್ನು ಕೂಡ ಹಾಕಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.